Audio Jungle. Audio Jungle.
ಮಹನೀಯರೆಲ್ಲರೂ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು. ಅಬ್ದುಲ್ ರಹೆಮಾನ್. ದೇಶ ಕಂಡ ಹಾಗೂ ನಾಡು ಕಂಡ ಮಹಾನಾಯಕರು, ಮಹನೀಯರು, ಮಹಾತ್ಮರು, ಹೋರಾಟಗಾರರು, ಸಾಹಿತಿಗಳು, ಸಾಧಕರೆಲ್ಲರೂ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿರುವ ವಿದ್ಯಾರ್ಥಿಗಳಾಗಿದ್ದವರು. ದೇಶವನ್ನು ರಾಜ್ಯವನ್ನು ಮುನ್ನಡೆಸುತ್ತಿರುವ ನಾಯಕರು, ಉನ್ನತಾಧಿಕಾರಿಗಳು, ಸಾಧಕರು ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಾಗಿದ್ದಾರೆ. ಕಾರಣ ಸರ್ಕಾರಿ ಶಾಲೆಗಳನ್ನು ತಾತ್ಸಾರ ಮಾಡಬಾರದು, ಅಸಡ್ಡೆ ಮಾಡಬಾರದು, ಯಾವುದೇ ಕಾರಣಕ್ಕೂ ಯಾರನ್ನೂ ಕೂಡ ಲಘುವಾಗಿ ಪರಿಗಣಿಸಬಾರದೆಂದು ಸಮಾಜ ಸೇವಕರು ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಬಿ. ಅಬ್ದುಲ್ ರಹೆಮಾನ್ ಅವರು ಹೇಳಿದರು. ಅವರು ಜುಲೈ 11ರಂದು ಪಟ್ಟಣದ ಶ್ರೀ ಸೊಲ್ಲಮ್ಮ ಮಂದಿರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕೂಡ್ಲಿಗಿ ಸಾಮಾಜಿಕ ಪರಿಶೋಧನೆ ನಿರ್ದೇಶನಾಲಯ ಬೆಂಗಳೂರು, ಶಾಲಾ ಮತ್ತು ಶಿಕ್ಷಣ ಸಂರಕ್ಷಣಾ ಇಲಾಖೆ ಬೆಂಗಳೂರು, ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕ ಸಾಮಾಜಿಕ ಪರಿಶೋಧನೆ ಮತ್ತು ಶಾಲಾ ಪೋಷಕರ ಸಭೆಯಲ್ಲಿ ಮಾತನಾಡಿದರು. ತಾಲೂಕು ಪಂಚಾಯಿತಿ ಕಾರ್ಯಕ್ರಮದ ವ್ಯವಸ್ಥಾಪಕರಾದ ಶ್ಯಾಮ್ ಹಾಗೂ ಸಿದ್ದರಾಮೇಶ್ವರ, ಪ್ರಭಾರಿ ಮುಖ್ಯ ಗುರುಗಳಾದ ಮಲ್ಲಮ್ಮ, ಪತ್ರಕರ್ತರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಟಿ. ಭಾಗ್ಯ, ಸಿಆರ್‌ಪಿ ಶೇಖರಪ್ಪ ಮಾತನಾಡಿದರು. ವಿದ್ಯಾರ್ಥಿಗಳ ಪೋಷಕರಾದ ಪ್ರಹ್ಲಾದ್, ಗೀತಾ, ಬಸವರಾಜ್, ಹನುಮಂತ, ಸೌಭಾಗ್ಯ ಸೇರಿದಂತೆ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಅವರ ಪೋಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವಿ.ಜಿ. ವೃಷಭೇಂದ್ರ, ಕೂಡ್ಲಿಗಿ.
ನಮ್ಮ ಮಕ್ಕಳು ಹೋಗ್ತಾರೆ ಶಾಲೆಗೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಕೂತ್ರೆ ಅದು ಸರಿಯಲ್ಲ ಅನಿಸ್ತದೆ ನನಗೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಸಮಸ್ಯೆಗಳು ಬರ್ತಾ ಇದಾವೆ. ವಿದ್ಯೆ ಇಲ್ಲ ಅಂದ್ರೆ ಏನಿಲ್ಲ. ನಮ್ಮ ಪ್ರಹ್ಲಾದ್ ಕೂಡ ಓದ್ಲಿಲ್ಲ, ನಮ್ಮ ಜೊತೆಲಿ ಓದ್ಕೊಂತ ಬದ್ಕಂತ ಏನು ಮಾಡೋಕ್ಕಾಗ್ಲಿಲ್ಲ, ನಾವೆಲ್ಲ ಓದ್ಲಿಲ್ಲವರು. ಹಾಗೆ ಈಗ ಸಮಸ್ಯೆ ಅಂತ ಇದಾವ, ಓದಿಲ್ಲ ಅನ್ನೋ ಕೊರಗು ಈಗ ಅನಿಸ್ತಾ ಇದೆ. ಯಾಕಂದ್ರೆ ಈಗೆಲ್ಲ ಆನ್ಲೈನ್, ಎಲ್ಲ ಕಂಪ್ಯೂಟರ್ ಇಲ್ಲದ್ರೆ ನಾವೇನ್ ಮಾಡೋಕ್ಕಾಗತ್ತೆ? ನಾವು ನೀವು ಯಾರು ಓದಿದ್ರೆ ಟೀಚರ್ ಅಂತ, ಟೀಚರ್ ಏನೋ ಮಾಡ್ಬೇಕು ನೋಡ್ರಿ ಟೀಚರ್, ಈಗೇನೋ ಅಲ್ಲೆಲ್ಲಿ ಒಂದು ನಡ್ಡಾಡ್ಕೊಂಡು ಏನೋ ಒಂದು ಸ್ವಲ್ಪ ಕಲ್ತ್ಕೊಂಡಿದ್ವಿ. ಆದ್ರೆ ನಾನು ಬಹಳ ಮನಪೂರ್ವಕವಾಗಿ ಹೇಳಕ್ ಇಷ್ಟಪಡ್ತೀನಿ, ಮಕ್ಕಳ ಜೊತೆಗೆ ನೀವು ಮಕ್ಕಳಾಗಿ ಅವ್ರು ಏನು ಓದ್ತಾರ ಅಂತ ನೋಡೋಕ್ ಬರ್ಬೇಕು ನಾವು ಶಾಲೆಗೆ. ಸರ್ ಟೀಚರ್ಸ್ ಹೇಳ್ತಾರೆ, SDMC ಮಾಡ್ತಾರೋ ಉದ್ದೇಶನೇ ಇದು. SDMC ಯಾಕೆ ಮಾಡಿದಾರೆ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳು ಏನು ಓದ್ತಾ ಇದಾರ ನೀವು ಶಾಲೆಗೆ ಬಂದು ನೋಡ್ಬೇಕು, ನೀವು ಶಾಲೆಗೆ ಬಂದು ಕಂಪ್ಲೇಂಟ್ ಹೇಳ್ಬೇಕು. ಶಾಲೆಯಲ್ಲಿ ನಾವು ಕಂಪ್ಲೇಂಟ್ ಹೇಳಿದ್ರೆ ಟೀಚರ್ ಮೇಲೆ ಒತ್ಬಿಡೋದಲ್ಲ. ಟೀಚರ್ ನಾವು ಮಕ್ಕಳನ್ನ ಇರ್ತೀವಿ, ಒಂದ್ ದಿನದಲ್ಲಿ 6-7 ತಾಸು ನಮ್ಮ ಹತ್ರ ಇರ್ತಾರೆ, ಅವ್ರ ಹತ್ರ 10-8 ತಾಸು ಇರ್ತಾರೆ ಮಕ್ಕಳು. ನಮ್ಗಿಂತ ಜಾಸ್ತಿ ಹೊರೆ ಇರ್ತದೆ ಅವ್ರಿಗೆ. ಅವ್ರ ಟೀಚರ್ ಹಾರ್ಟ್ ಪೇಷಂಟ್ ಅವ್ರು, ನಮ್ಗೆ ಅವ್ರ ಬಗ್ಗೆ ಬಹಳ ಗೌರವ ನನಗೆ. ಯಾಕಂದ್ರೆ ಎಷ್ಟೊಂದು ಕಾಳಜಿ ಇಟ್ಕೊಂಡು ಹುಡುಗರ ಬಗ್ಗೆ ಓದಿಸಕ್ ಮಾಡಕ್ ಮಾಡ್ತಾರೆ. ನಾವು ಒಂದು ಸಭೆ ಐತಂದ್ರೆ ಯಾರು ಬರಲ್ಲ, ನಮ್ಗೆ ಕಷ್ಟ ಅಲ್ಲ. ನಮ್ಮ ಮಕ್ಕಳಿಗೋಸ್ಕರ ಅವ್ರು ಮಾಡ್ತಾರೆ, ಅವ್ರು ಸುಮ್ಮನೆ ಬಂದು ಹೋದ್ರೆ ಅವ್ರು ಯಾರು ಕೇಳೋದಿಲ್ಲ. ಸರ್ಕಾರ ಏನ್ ಸಂಬಳ ಕೊಡೋದು ಕೊಟ್ಟೆ ಕೊಡ್ತದ ಅವ್ರಿಗೆ. ನಮ್ಮ ಮಕ್ಕಳಿಗೆ ಫಸ್ಟ್ ನಮ್ಮ ಮಕ್ಕಳಿಗೆ ಸಮಯ ಹಾಳಾಗ್ತದೆ.
ಸಮಯ ಸಿಗಲ್ಲ, ದುಡ್ಡಿಗಿಂತ ಕಾಸ್ಟ್ಲಿ ಅದು, ದುಡ್ಡಿಗಿಂತ ಬಹಳ ವ್ಯಾಲ್ಯೂಬಲ್ ಅದು. ಸಮಯ ಹಾಳಾಗ್ತಾ ಇದೆ, ವಯಸ್ಸು ಹೋಗ್ತಾ ಇದೆ, ವಿದ್ಯೆ ಕಲಿಯಲ್ಲ. ಇವೆಲ್ಲ ಯಾರಿಗೆ ಲಾಸ್? ಸರ್ಕಾರಕ್ಕಲ್ಲ, ನಮಗೆ ಲಾಸ್ ಆಗೋದು. ನಾವೇನ್
ಅವ್ರು ಟೀಚರ್ ಹೇಳ್ತಿರ್ತಾರೆ ಏನಾಯ್ತು ಏನು, ಶಾಲೆಗೆ ಬಂದು ನೋಡ್ಬೇಕು ಮಾಡ್ಬೇಕಂದ್ರೆ ಒಬ್ರು ಬರಲ್ಲ ಸರ್. ಇವತ್ತೇ ಸರ್ ಬಂದಿರೋದು. ನಾನೀಗ 2 ವರ್ಷ ಕಂಟಿನ್ಯೂ ನಾನು ಬರಕತ್ತಿ, ಇವತ್ತನೇ ಕಲ್ತಿರೋದು ಎರಡು. ಅಬ್ದುಲ್ ರಹಮಾನ್ ಅಣ್ಣರ್ ಬರ್ತಾರೆ, ಅಡ್ಡ ಪೇಪರ್ ಶಿವಣ್ಣರ್ ಬರ್ತಾರೆ, ಈಗ ಅವ್ರಷ್ಟೇ ಬರ್ತಿರ್ತಾರೆ. ಯಾರಾದ್ರೂ ಬಂದು ಕೇಳ್ಬೇಕು ಮಕ್ಕಳನ್ನ, ಏನಾಗೈತಿ ಏನಿಲ್ಲ, ಸ್ಕೂಲಾಗ ಏನು ಕೊರತೆ ಐತೆ ಅಂತೇಳಿ. ಟೀಚರ್ ಕೊರತೆ ಐತಿ, ಗೆಸ್ಟ್ ಟೀಚರ್ ಬಂದಾರ. ನಮ್ದು ಈಗ ನಿಮ್ಮನ್ನ ಕೇಳ್ಕೊಳೋದೇನಂದ್ರೆ ನಮ್ಮ ಶಾಲೆಗೆ ಕಾಂಪೌಂಡ್ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಕಾಂಪೌಂಡ್ ಅದು ಮೆನ್ಷನ್ ಮಾಡ್ತೀವಿ, ಬೇಡಿಕೆದಲ್ಲಿ ಮೆನ್ಷನ್.
ಮೆನ್ಷನ್ ಮಾಡಿ
ಯಾಕಂದ್ರೆ
CC camera ಒಂದು,
CC camera.
CC camera ಒಂದು, ಕಾಂಪೌಂಡ್ ಒಂದು
compound, ಅಡಿಗೆ ಕೋಣೆ ಒಂದು, ಬಿಸಿ ಊಟದ ಕೋಣೆ ಒಂದು, ಇದೊಂದು ಮಾಡ್ತೀವಿ.
ಸರ್. ಈಗ ಅರ್ಜೆಂಟಾಗಿ ಆಗ್ಬೇಕಾಗಿದ್ದು ನಮಗೆ ಕಾಂಪೌಂಡ್ ವ್ಯವಸ್ಥೆ.
ಇಲ್ಲ, ಮೇಡಮರೇ ಬಂದು ನಿನ್ನೆ ಕರೆಸಿದೆ ನಾನು. ಮೊನ್ನೆ ಕರೆಸಿದಾಗ ತೋರಿಸಿ ಹೇಳಿ
ಹೇಳೇ ಇಲ್ಲ ನೀವು ಕರ್ಸಿದಾಗ.
ಕರೆಸಿದ್ದೆ.
ನಮಗೆ ಹೇಳೇ ಇಲ್ಲಲ್ಲ ನೀವು ಕರ್ಸಿದಾಗ ಹೇಳ್ಬೇಕಿಲ್ಲ.
ಅಂತಿ ಪೂರ್ವ ಭವಿಷ್ಯ
ಅಂದ್ರೆ ಸರ್, ಇಲ್ಲಿ ಎರಡು ಪ್ಲೇಸ್ ಅದಾವೇನು ಸರ್? ಇನ್ನೊಂದು ಟೀಚರ್ಸ್ ಪ್ಲೇಸ್ ಇಲ್ಲೇ ಐತಾ ಅಲ್ಲ, ಅವ್ರು ಹೇಳ್ತಾ ಇದಾರಲ್ಲ ಇವಾಗ.
ಏಯ್.
ಹೌದಾ? ನಾನು BRC ಹೋಗ್ಯಾರ ಅಂತ ಹೇಳ್ತಾರಲ್ರಿ ನೀವು.
BRC
BRC ಹೋಗ್ಯಾರ ಅವರು.
ತೋರ್ಸಕತ್ತಿರೋದು ಎರಡು ಪ್ಲೇಸ್ ಅಂದ್ರಲ್ಲ.
ಇಲ್ಲ ಇಲ್ಲ, BRC ಹೋಗ್ಯಾರ.
ನಮ್ಮ ಮಕ್ಕಳಿಗೋಸ್ಕರ ಅವ್ರು ಮಾಡ್ತಾರೆ. ಅವ್ರು ಸುಮ್ಮನೆ ಬಂದು ಹೋದ್ರೆ ಅವ್ರು ಯಾರು ಕೇಳೋದಿಲ್ಲ. ಸರ್ಕಾರ ಏನ್ ಸಂಬಳ ಕೊಡೋದು ಕೊಟ್ಟೇ ಕೊಡ್ತದ ಅವ್ರಿಗೆ. ನಮ್ಮ ಮಕ್ಕಳಿಗೆ ಫಸ್ಟ್ ನಮ್ಮ ಮಕ್ಕಳಿಗೆ ಸಮಯ ಹಾಳಾಗ್ತದೆ, ಸಮಯ ಸಿಗಲ್ಲ, ದುಡ್ಡಿಗಿಂತ ಕಾಸ್ಟ್ಲಿ ಅದು, ದುಡ್ಡಿಗಿಂತ ಬಹಳ ವ್ಯಾಲ್ಯೂಬಲ್ ಅದು. ಸಮಯ ಹಾಳಾಗ್ತಾ ಇದೆ, ವಯಸ್ಸು ಹೋಗ್ತಾ ಇದೆ, ವಿದ್ಯೆ ಕಲಿಯಲ್ಲ. ಇವೆಲ್ಲ ಯಾರಿಗೆ ಲಾಸ್? ಸರ್ಕಾರಕ್ಕಲ್ಲ, ನಮಗೆ ಲಾಸ್ ಆಗೋದು. ನಾವೇನ್ ಮಾಡ್ತೀವಿ? ಟೀಚರ್ ನನ್ನ ಮಗ ಬಂದನ ಟೀಚರ್ ನೋಡಕ್ ಬರ್ಬೇಕು ನಾವು. ನಮ್ಮ ಜವಾಬ್ದಾರಿ ಅದು. ನಮ್ಮ ಮಕ್ಕಳೆಲ್ಲ ಬೆಳಿಬೇಕಾಗಿರೋದು. ಇದೇ ಶಾಲೆಯಲ್ಲಿ ಓದಿರೋರು ಇವತ್ತು 4 ಮಂದಿ ಡಾಕ್ಟರ್ಸ್ ಇದ್ದಾರೆ ಗೊತ್ತಾ? ಇಂಜಿನಿಯರ್ಸ್ ಇದ್ದಾರೆ ಇದೇ ಶಾಲೆಯಲ್ಲಿ ಓದಿರೋರು. ನಾವು ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಬಹಳ ಹಗುರವಾಗಿ ತಗೊಂಡ್ಬಿಡ್ತೀವಿ, ಏನ್ ಬಿಡ್ತಾರಪ್ಪ ಏನ್ ಮಾಡಿಸ್ತಾರ. ನೀವು ಹಂಗ್ ಡೆಫಿನೆಟ್ಲಿ ತಗೊಳಕ್ ಹೋಗ್ಬೇಡ್ರಿ. ಬೇರೆ ಶಾಲೆ ನಾವು ಅದೇ ಟೀಚರ್ ತಮಾಷೆ ಶಾಲೆ ಅದನ್ನು ಬೇಕಾಗಿಲ್ಲ ನಮ್ಗೆ. ಅವರೆಲ್ಲ SSLC, PUC, second PUC ಓದಿರೋರು ಅವರೆಲ್ಲ ಟೀಚರ್ಸ್, ಪಾಠ ಮಾಡಾರ.
ಪಾಠ ಮಾಡೋದು.
ಇವರೆಲ್ಲ qualified sir, qualified sir, madams ಬಹಳಷ್ಟು ಓದಿರೋರು ಅವರೆಲ್ಲ. ಅವರೆಲ್ಲ ಓದಿರೋ ಬಹಳ ಕಮ್ಮಿ ಕಮ್ಮಿ ಓದಿರೋದು. ಅದನ್ನ ನೋಡಕ್ ಹೈಫೈ ಕಾಣ್ತಾರೆ, ಅಲ್ಲಿ ಏನಿಲ್ಲ. ಅಲ್ಲಿ ನಾವು ನಮ್ಮ ಮಕ್ಕಳನ್ನ ನಾವು ಜೋಪಾನ ಮಾಡ್ಬೇಕಂದ್ರೆ ಟೀಚರ್ ಜೊತೆ ಕೈ ಜೋಡಿಸ್ಬೇಕು. ಬಂದ್ ಗಲಾಟೆ ಮಾಡೋದಾಗ್ಲಿ ಅವ್ರಿಗೆ ಹೇಳೋದಾಗ್ಲಿ ತಪ್ಪು, ನಮ್ ದೊಡ್ಡ ತಪ್ಪು, ತುರಂತ ಹಾಕಿಸ್ಕೊಂತೀವಿ ನಾವು. ನಮ್ಮ ಮಕ್ಕಳು ಓದಿಸ್ಬೇಕಲ್ಲ, ಅವ್ರು ಓದ್ಸಾರ. ಅವ್ರು ನಾಲ್ಕು ವಿದ್ಯೆ ನಾಲ್ಕು ಅಕ್ಷರ ಕಲ್ಸ್ಕೊಟ್ಟಿರ್ತಾರೆ, ನಾವ್ ಏನಾದ್ರು ಮಾತಾಡಕ್ಕಾಗಲ್ಲ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಟೀಚರ್ ಮೇಲೆ ನಾವು ಯಾವುದೇ ತರಹದ ದೂರು ಕೊಡಬಾರ್ದು. ನಮ್ಮ ಮಕ್ಕಳು ಓದ್ಸ್ರಿ ಅಂತ ಹೇಳ್ಬೇಕು. ನಮ್ಮ ಕಾಲದಲ್ಲಿ ನಮ್ಮ ತಂದೆ ರೂಮ್ ಇದ್ರೊಳಗೆ ಬಂದ್ರೆ ನಮಗೆ ಭಯ ನೋಡುತ್ತಿದ್ರು, ಸರ್ ಅವ್ನು ಓದ್ಲಿಲ್ಲ ನೋಡಿ ಸರ್ ರಾತ್ರಿ ಅಂತ ಹೇಳ್ತಿದ್ರು. ನಮ್ ಸಾರು ನಮ್ಮ ತಂದೆ ಮುಂದೆನೆ ಹಿಡ್ಕೊಂಡು ಅಟ್ಟಾಡ್ಸ್ಕೊಂಡು ಹೊಡಿತಿದ್ರು. ಹಾಕ್ರಿ ಸರ್ ಇನ್ನೊಂದು ನಾಲ್ಕು ನಾನು ಹೇಳ್ತೀನಿ ಅಂತಿದ್ರು. ಆ ಕಾಲ ಹೋಯ್ತೀಗ. ಅದೆಷ್ಟು ಈಗ ಯಾರು ಮಕ್ಕಳನ್ನ ಹೊಡಿಲಿಲ್ದಂಗೆ ಬಡಿಲಿಲ್ದಂಗ ಯಾರು ಓದ್ಸಕ್ಕಾಗತ್ತೆ ಹೇಳಿ ನೋಡಿ. ಸರ್ಕಾರ ಮಾಡಿದ್ರು ಅದು ಅವ್ರವ್ರಿಗೆ ತಿಳಿದದ್ದು. ಅದು ಸರ್ಕಾರ ಅದೇನೇನ್ ಮಾಡ್ತದ ಅವ್ರವ್ರ ಬೆಳೆ ಬೇಸ್ಕೊಳ್ಳೋದಕ್ಕೋಸ್ಕರ. ನಾನು ಇದನ್ನ ನೇರವಾಗಿ ಹೇಳ್ತೀನಿ. ಮೊನ್ನೆ ಯಾವ್ದೋ ಒಂದು ಮೀಟಿಂಗ್ನಾಗ ಇದನ್ನೇ ಹೇಳ್ತಿದ್ದೆ. ದೊಡ್ಡ ದೊಡ್ಡ ನಾನು ಕೂಡ ಸಮಾವೇಶಗಳು, ದೊಡ್ಡ ದೊಡ್ಡ ಸಮಾವೇಶಗಳು ಹೋಗ್ತೀನಿ. IAS IPS ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಸಮಾವೇಶದಲ್ಲಿ ಹೋದಾಗ ನಾನು ಇದೇ ಮಾತಾಡ್ತೀನಿ. ನಮ್ಮ ಮಕ್ಕಳು ಓದ್ಬೇಕಂತ ಹೇಳಿದ್ರೆ ಅವರು ಗಿಡವಾಗಿ ಬಗ್ಗಲಾರ್ದು ಮರವಾಗಿ ಬಿದ್ದಿದ್ದಂತ ಹೇಳ್ತಾ ಇದ್ದಾರೆ. ಆ ಮಾತಿಗೆ ಏನ್ ಅರ್ಥ ಆಯ್ತು ಅಂತ ಕೇಳ್ತಾ ಇದ್ದೀನಿ ನಾನು. ಗಿಡವಾಗಿ ಬಗ್ಗಲಾರ್ದು ಮರವಾಗಿ ಹೆಂಗ್ ಬಗ್ಗುತ್ತಾಗುತ್ತೆ ಅಂತ ನಾನು ಅವ್ರಿಗೆ ಒಂದು ಹೇಳಿದಾಗ ಮಿಸ್ಟರ್ ಅಬ್ದುಲ್ ರಹಮಾನ್ ಈ ಮಾತಿಗೆ ನಮ್ಮ ಹತ್ರ ಉತ್ತರ ಇಲ್ಲ ಅಂತ ಹೇಳಿದ್ರು. ಸರ್ ನೀವು ಈಗ ಉತ್ತರ ಕೊಡಲಿಲ್ಲ ಯಾಕೆ ಕೊಡ್ಬೇಕು ನನಗೆ? ಹುಡುಗರು ಹೊಡಿಬೇಕು, ಗೆಲ್ಲಿಸ್ಬೇಕಾಗತ್ತೆ, ಅನಿವಾರ್ಯ ಅಲ್ವಾ? ಮಕ್ಕಳತನ ಇರ್ತದೆ, ಅವ್ರಿಗೆ ತುಂಟಾಟ ಇದ್ದೇ ಇರ್ತದೆ. ಕೋಲು ಇಟ್ಕೊಂಡ್ರೇನೆ ಅಲ್ಲಿ ಬಗ್ಗದು. ಹಂಗಾಗಿ ನಾವು ನಮ್ಮ ಮಕ್ಕಳ ಜೊತೆಗೆ ನಾವು ಮಕ್ಕಳಾಗಿ ಓದ್ಸಲ್ರಿ, ಎಲ್ಲರೂ ಸೇರಿ ಓದಿಸಿ ಅವ್ರು ಒಂದು ಒಳ್ಳೆ ಭವಿಷ್ಯ ಮಾಡೋದು. ಈಗೆಲ್ಲ ಸರ್ಕಾರದಿಂದ ಬಹಳ ಸವಲತ್ತುಗಳಿದಾವೆ, ಅನೇಕ ಸವಲತ್ತುಗಳು ನಮಗೆ ಗೊತ್ತಿಲ್ಲ. ನಾವು ಓದೋ ಟೈಮ್ನಾಗ ಬರೀ ನಮ್ಗೆ 75 ರೂಪಾಯಿ ಸ್ಕಾಲರ್ಶಿಪ್ ಬರ್ತಿದ್ದ ವರ್ಷಕ್ಕೆ. ಈಗ ಇಂಜಿನಿಯರ್ ಮಾಡಿ ಎಷ್ಟು ಬರ್ತದೆ ಗೊತ್ತಾ? 1 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಬರ್ತದೆ, 1 ಲಕ್ಷ. ನಾನು ಓದ್ಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ಇಬ್ಬರು ಮಕ್ಕಳಿಗೆ ಇಂಜಿನಿಯರ್ ಮಾಡಿದ್ದೀನಿ, ಒಬ್ರು ಡಾಕ್ಟರ್ ಓದ್ತಾ ಇದ್ದಾರೆ ಈಗ. ನಾನು ಕೂಡ ಎಲ್ಲಾ ಶಾಲೆಗಳಿಗೆ ಹೋಗೋ ಉದ್ದೇಶ, ಪ್ರತಿ ಶಾಲೆಗಳಿಗೆ ಹೋಗ್ತೀನಿ ಸರ್, ನಾನು ಹಾಸ್ಟೆಲ್ಗಳಿಗೆ ಹೋಗ್ತೀನಿ. ಮಕ್ಳಿಗೆ ಹೇಳ್ತೀನಿ, ಓದ್ರಲ್ಲ, ಟೈಮ್ ಹೋದ್ಮೇಲೆ ಸಿಗಲ್ಲ ನೋಡು, ಆಮೇಲೆ ನೀನ್ ಏನು ಮಾಡೋಕ್ಕಾಗಲ್ಲ. ಫಸ್ಟ್ ನೀನು ಓದು, ಫಸ್ಟ್ ನೀನು ವಿದ್ಯಾವಂತನಾಗು, ಬುದ್ಧಿವಂತನಾಗು, ಆಮೇಲೆ ನೌಕರಿ ಬೇಕಾದ್ರೆ ಮಾಡ್ಬೋದು, ಇಲ್ಲಿದ್ರೆ ಬಿಸ್ನೆಸ್ ಮಾಡ್ಬೋದು. ವ್ಯವಹಾರ ಮಾಡಕ ವಯಸ್ಸು ಬೇಕಾಗಿಲ್ಲ. ಏನಪ್ಪಾ ಹುಡುಗರು ಗಮನಿಸಲ್ರಿ, ನಾವು ಟೀಚರ್ಸ್ಗೆ ಅವ್ರಿಗೆ ಬಂದು ನಾವು ಕೇಳ್ಕೋಬೇಕು ಟೀಚರ್ಸ್ಗೆ. ಟೀಚರ್ಸ್ ಅಂದ್ರೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಾರೆ. ಎಂತಂತ ದೊಡ್ಡ ವೇದ ವಾಕ್ಯಗಳಲ್ಲಿ ಗುರುಗಳನ್ನ ವರ್ಣಿಸಿದ್ದಾರೆ. ಎಲ್ಲಿ ಕೂಡ ತಂದೆ ತಾಯಿನ ವರ್ಣಿಸಿಲ್ಲ ಜಲ್ದಿ, ಅದ್ರ ಗುರುಗಳನ್ನ ವರ್ಣಿಸಿದ್ದಾರೆ. ಗುರುಗಳನ್ನ ನಾವು ಗೌರವಿಸೋದು ನಮ್ಮೆಲ್ಲರ ಕರ್ತವ್ಯ. ಅದು ನಾವು ಬಂದು ಏನ್ ಟೀಚರ್ ಆಗದೇ ಇಲ್ಲ, ಸುಳ್ಳು, ತಪ್ಪದು. ಅವ್ರು ನನ್ನ ಮಕ್ಕಳನ್ನ ಹೊಡಿತಾರಂತ ಹೇಳಿದ್ರೆ ನಾವು ಖುಷಿ ಪಡ್ಕೋಬೇಕು ಹೊರತು ಅವ್ರ ಮೇಲೆ ಬೇಜಾರು ಪಡೋಂಥದ್ದಾಗ್ಲಿ ಕಷ್ಟ ಪಡೋಂಥದ್ದಾಗ್ಲಿ ಇರಲ್ಲ. ಹಾಗಾಗಿ ಸರ್, ನಮ್ಮ ಶಾಲೆಗೆ ಅದೇನಂತ ತಪ್ಪುಗಳಿದಾವೆ ಸ್ವಲ್ಪ ಅದನ್ನ ಕರೆಕ್ಷನ್ ಮಾಡ್ಕೊಳ್ಳಿ ಮೇಡಮ್. ಯಾಕಂತ ಹೇಳಿದ್ರೆ ನಮ್ಮ ಶಾಲೆ ಮುಚ್ಚೋಗ್ಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದ ಕಾಳಜಿ. ನನ್ನ ಮಕ್ಕಳು ಕೂಡ ನೆಕ್ಸ್ಟ್ ನನ್ನ ಮೊಮ್ಮಕ್ಕಳು ಬರ್ತಾ ಇದಾರೆ, ಅವ್ರಿಗೆ ಕೂಡ ಇದೇ ಶಾಲೆಗೆ ಹಾಕ್ತೀನಿ ಸರ್. ನಾನು ಹಾಕ್ತೀನಿ ಶಾಲೆನ. ನಾನು ಮುಂದಿನ ದಿನಗಳಲ್ಲಿ ದತ್ತು ತಗೋಬೇಕಂತ ಇದ್ದೀನಿ ಸರ್. ನಾನು ಶಾಲೆನ ದತ್ತು ತಗೊಂಡು ನಾನು ಚೆನ್ನಾಗಿದ್ದೀನಿ ಸರ್. ನಾನು ಆ ಶಾಲೆನ ಏನಾದ್ರೂ ಒಂದು ಒಳ್ಳೆ ರೂಪದಲ್ಲಿ ತಾಲೂಕು ಮಟ್ಟದಲ್ಲಿ ಅಲ್ಲ, ಜಿಲ್ಲಾ ರಾಷ್ಟ್ರ ಮಟ್ಟದಲ್ಲಿ ಶಾಲೆನ ಬೆಳೆಸಂತ ನನ್ನ ತಲೆಯಲ್ಲಿ ಇದಾವೆ. ಅದನ್ನ ಏನಾದ್ರೂ ಮಾಡ್ತೀನಿ. ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತೀನಿ ಮೇಡಮ್. ತಮ್ಮೆಲ್ಲರಿಗೂ ಧನ್ಯವಾದ. Thank you.